ಅರ್ಧ ಲೀಟರ್ ಹಾಲಿಗೆ ಐಸ್ ಕ್ರೀಮ್ ಮಾಡೋದು ಹೇಗೆ ಅಂತ ನೋಡೋಣ ಈಗ. ಅರ್ಧ ಲೀಟ್ರ್ ಹಾಲನ್ನು ಫಸ್ಟು ಒಂದು ದಪ್ಪ ತಳದ ಪಾತ್ರೆಗೆ ಒಲೆ ಮೇಲೆ ಹಾಕ್ಕೊಂಡು ಚೆನ್ನಾಗಿ ತೊಳಸ್ತಾ ಇರಬೇಕು. ಅದನ್ನು ತೊಳಸ್ತಾನೆ ಇರಬೇಕು. ಅದಕ್ಕೆ ಬೇಕಾಗೋ ವಸ್ತುಗಳು ಇದು ವೆನಿಲಾ ಎಸೆನ್ಸ್ ಇಟ್ಕೊಂಡಿದ್ದು ನಾನು ವೆನಿಲಾ ಐಸ್ ಕ್ರೀಮ್ ಮಾಡ್ತಾಯಿದ್ದೀನಿ. ಕಾರ್ನ್ ಫ್ಲೋರು, ಸಕ್ಕರೆ ಮತ್ತು ಒಂದು ಸ್ವಲ್ಪ ಹಾಲನ್ನು ಮೊದಲೇ ಒಂದು ಕಪ್ನಷ್ಟು ಹಾಲನ್ನು ತೆಕ್ಕೊಂಡು ಅದಕ್ಕೆ ಎರಡೂವರೆ ಸ್ಪೂನಷ್ಟು ಕಾರ್ನ್ ಫ್ಲೋರ್ ಹಾಕಿಬಿಟ್ಟು ಅದನ್ನು ತೊಳಸಿ ಇಟ್ಕೊಂಡಿರಬೇಕು. ಚೆನ್ನಾಗಿ ಅದನ್ನು ತೊಳಸಿ ಇಟ್ಕೊಂಡಿರಬೇಕು. ಹಾಲನ್ನು ಚೆನ್ನಾಗಿ ಕುದಿಸಿ ಹತ್ತು ನಿಮಿಷ, ಇದು ಅದು ಹಾಕ್ಕೊಳ್ಳೋದಕ್ಕೆ ಟ್ರೇ ಇದು. ಹಾಲನ್ನು ಹತ್ತು ನಿಮಿಷ ಚೆನ್ನಾಗಿ ಕಾಯಿಸಿದ್ದು ಆದಮೇಲೆ ಮತ್ತೆ ಹತ್ತು ನಿಮಿಷ ಕುದಿಸ್ಬೇಕು. ಇನ್ನೇನು ಕೆನೆ ಬರುತ್ತೆ ಅನ್ನೋ ಹಾಕಾದ್ಮೇಲೆ ಹತ್ತು ನಿಮಿಷ ಕುದಿಸಿ ಅದಕ್ಕೆ ನಾವು ಕಾರ್ನ್ ಫ್ಲೋರ್ ಹಾಕಿ ಕದ್ರಿಟ್ಕೊಂಡಿರೋ ಹಾಲಿಂದು ಇರುತ್ತಲ್ಲ ಅದನ್ನು ಅದನ್ನು ಮತ್ತೆ ಈ ಪಾತ್ರೆಗೆ ಹಾಕಿ ಮತ್ತೆ ತೊಳಸ್ತಾನೆ ಇರಬೇಕು. ಯಾವಾಗಲೂ ತೊಳಸ್ತಾನೆ ಇರಬೇಕು ತಳ ಹಿಡಿದಾಗೆ. ಕದರಿಟ್ಕೊಂಡಿರೋದನ್ನು ಆ ಹಾಲಿಗೆ ಹಾಕಿ ಅದನ್ನು ಚೆನ್ನಾಗಿ ತೊಳಸ್ತಾ ತೊಳಸ್ತಾ ನಂತರ ಅದಕ್ಕೆ ಸಕ್ಕರೆ ಹಾಕಬೇಕು. ಸಕ್ಕರೆ ಹಾಕ್ಕೊಂಡು ನಾನಿಲ್ಲಿ ಒಂದಕ್ಕೆ ಪೈಲ್ ಮಾಡ್ತಾ ಇರೋದ್ರಿಂದ ತೊಳಸ್ತಾ ಇಲ್ಲ. ತೊಳಸ್ತಾ ತೊಳಸ್ತಾ ಸಕ್ಕರೆ ಹಾಕ್ಕೊಂಡು ಇದು ಅದ್ರ ಇದನ್ನೆಲ್ಲ ಅದನ್ನು ಹಾಕ್ಕೊಂಡು ಪೂರ್ತಿಯಾಗಿ ಕಾರ್ನ್ ಫ್ಲೋರ್ ಕದ್ರಿದ್ದನ್ನು ಹಾಕ್ಕೊಂಡು ಚೆನ್ನಾಗಿ ತೊಳಸಿ ಅದನ್ನು ಇದೆಲ್ಲ ಆದಮೇಲೆ ಮತ್ತೆ ಒಂದು ಫೈವ್ ಮಿನಿಟ್ಸು ಚೆನ್ನಾಗಿ ತೊಳಸ್ಬೇಕು. ಹೀಗೆ ಸ್ಟಿರ್ ಮಾಡ್ತಾನೇ ಇರಬೇಕು. ಅದು ಎಲ್ಲ ಆದಮೇಲೆ ಚೆನ್ನಾಗಿ ತೊಳಸಿದ್ದಾದಮೇಲೆ ಇದಕ್ಕೆ ಆ ಟ್ರೇಗೆ ಹಾಕಿಬಿಟ್ಟು ಅದನ್ನು ಆರೋದಕ್ಕೆ ಇಡಬೇಕು. ಟ್ರೇನಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಅದು ಆರಬೇಕು. ಚೆನ್ನಾಗಿ ಕೂಲ್ ಆದಮೇಲೆ ಅದನ್ನೆಲ್ಲ ಹಾಕಿಬಿಟ್ಟು ಸ್ವಲ್ಪ ಅದನ್ನು ಆವಾಗವಾಗಲೇ ಅಲ್ಲೂ ಆರೋಕ್ಕಿಟ್ಟುವಾಗ್ಲೂ ತೊಳಸ್ತಾನೇ ಇದ್ದರೆ ಒಳ್ಳೆಯದು. ಒಂದು ಸ್ವಲ್ಪ ಗಟ್ಟಿ ಗಟ್ಟಿ ಥರ ಆಗೋದು, ಒಂದು ಕಡೆಗೆ ಲಿಕ್ವಿಡ್ ಥರ ಗಟ್ಟಿ ಥರ ಆ ಥರ ಆಗುತ್ತೆ. ಸೊ ತೊಳಸ್ತಾನೇ ಇಟ್ಬಿಟ್ಟಿದ್ರೆ ಅದು ಚೆನ್ನಾಗಾಗತ್ತೆ. ಚೆನ್ನಾಗಿ ಆ ಟ್ರೇನಲ್ಲಿರೋದೆಲ್ಲ ಆರಿದ್ಮೇಲೆ ಅದಕ್ಕೆ ಒನ್ ಟೀ ಸ್ಪೂನಷ್ಟು ಎಸೆನ್ಸ್ ಹಾಕಿ ಅದನ್ನು ಮತ್ತೆ ಚೆನ್ನಾಗಿ ಎಲ್ಲ ಮಿಕ್ಸಪ್ ಮಾಡಬೇಕು. ಚೆನ್ನಾಗಿ ಸ್ಟಿರ್ ಮಾಡಬೇಕು. ಚೆನ್ನಾಗಿ ಅದೆಲ್ಲ ಎಲ್ಲ ಕಡೆಯೂ ಆಗೋ ಥರ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಿಕ್ಸಿಂಗ್ ಎಲ್ಲ ಅದು ಆದಮೇಲೆ ಅದನ್ನು ತೆಗೆದು ಫ್ರೀಝರ್ಲಿ ಇಟ್ಬಿಡಬೇಕು. ಫ್ರೀಝರ್ಲಿಟ್ಟು ಒಂದು ಏಯ್ಟ್ ಅವರ್ಸ್ ಫ್ರೀಝರ್ಲಿಟ್ಟು ಏಯ್ಟ್ ಟು ಟೆನ್ ಅವರ್ಸು ಇಟ್ಬಿಟ್ಟು ಬಿಟ್ಬಿಡಬೇಕು. ಆಮೇಲೆ ತೆಗೆದು ಅದನ್ನು ಈ ಥರ ಕಟ್ ಮಾಡಿಬಿಟ್ಟು ಮಿಕ್ಸರಲ್ಲಿ ಹಾಕಿ ಮಿಕ್ಸಿಂಗ್ ಮಾಡಬೇಕು. ಅದು ಅದೇ ಒಂದು ಒಂಥರ ಬೆಣ್ಣೆ ಥರ ಆಗುತ್ತೆ. ಅದನ್ನೆಲ್ಲ ಚೆನ್ನಾಗಿ ಈ ಥರ ಕಟ್ ಮಾಡಿ ಮಾಡಿ ಮಿಕ್ಸರ್ಗೆ ಹಾಕಿ ತುಂಬ ಹೊತ್ತು ಏನು ಮಾಡೋ ಗೋಜಿಲ್ಲ, ಅದನ್ನು ಸ್ವಲ್ಪ ಹೊತ್ತು ಬೀಟ್ ಮಾಡಿದ್ರೆ ಸಾಕು. ಮಿಕ್ಸರಲ್ಲಿ ಹಾಕ್ಬಿಟ್ಟು ಈ ಥರ ಎಲ್ಲ ಪೀಸಸ್ ಮಾಡಿ ಒಳಗಡೆ ಹಾಕಿ ಮಿಕ್ಸರಲ್ಲಿ ಹಾಕಿ ಗರ್ ಅನ್ಸ್ಬಿಟ್ರೆ ಅದು ಬೆಣ್ಣೆ ಥರ ಬರುತ್ತೆ ಗೊತ್ತಾಗಿ. ತುಂಬ ನೀರು ಆಗಬಾರ್ದು. ಬೆಣ್ಣೆ ಥರ ಬಂದ ನಂತರ ಅದನ್ನು ಮತ್ತೆ ಇದು ಮಿಕ್ಸರ್ಗೆ ಹಾಕಿರೋದು ಬೆಣ್ಣೆ ಥರ ಆಗುತ್ತೆ. ಮತ್ತು ಅದೇ ಇದಕ್ಕೆ ಹಾಕಿಬಿಟ್ಟು ಈ ಥರ ಆಗುತ್ತೆ ಅದು. ಅದನ್ನು ನಾನು ಸುಮ್ಮನೆ ಒಂದು ಐಸ್ ಕ್ಯಾಂಡಿ ಇದಕ್ಕೆ ಹಾಕಿ ಮಗುಗೆ ಇಷ್ಟ ಆಗುತ್ತೆ ಅಂತ ಹಾಕಿದ್ದೀನಿ. ಈ ಥರ ಪಾತ್ರೆಗೆ ಹಾಕಿಬಿಟ್ಟು ಮುಚ್ಚಿಟ್ಟು ತಿರ್ಗಾ ಒಂದು ಫೈವ್ ಅವರ್ಸು ಫ್ರೀಝರಲ್ಲಿರಬೇಕು ಅದು. ಫೈವ್ ಅವರ್ಸಲ್ಲಿ ಫ್ರೀಝರಲ್ಲಿ ಇಟ್ಮೇಲೆ ಆಮೇಲಿಂದ ತೆಗೆದು.